ನಮಸ್ತೆ ಎಲ್ಲರಿಗೂ. ಈ ದಿನ ನಾವು ಕನ್ನಡ ವ್ಯಾಕರಣದಲ್ಲಿ ಸಂಧಿಗಳು ಸಂಧಿಗಳು ಎಂದರೇನು ಮತ್ತು ವಿಧಗಳನ್ನು ನೋಡೋಣ. ಕೇಸಿರಾಜನ ಪ್ರಕಾರ ಎರಡು ಫಲವುಂ ವರ್ಣ ಪರಸ್ಪರ ಕೂಡು ಒಂದಮನೆ ಸಂಧಿ ವಲಂ ಎಂದು ಕೇಸಿರಾಜ ಹೇಳಿದ್ದಾನೆ. ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದಂತೆ ಬಂದು ಸೇರುವುದಕ್ಕೆ ಸಂಧಿ ಎನ್ನುವರು. ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದಂತೆ ಬಂದು ಸೇರುವುದಕ್ಕೆ ಸಂಧಿ ಎನ್ನುವರು. ಸಂಧಿ ಕಾರ್ಯ ಮೂರು ರೀತಿಯಲ್ಲಿ ನಡೆಯುತ್ತದೆ. ಸಂಧಿ ಕಾರ್ಯವು ಮೂರು ರೀತಿಯಲ್ಲಿ ನಡೆಯುತ್ತದೆ. ಯಾವ ರೀತಿ ಅಂದರೆ, ಒಂದು ಒಂದು ಅಕ್ಷರ ಲೋಪವಾಗಬಹುದು. ಒಂದು ಅಕ್ಷರ ಲೋಪವಾಗಬಹುದು. ಸಂಧಿ ಕಾರ್ಯ ಮಾಡುವಾಗ ಒಂದು ಅಕ್ಷರ ಲೋಪವಾಗಬಹುದು. ಎರಡು, ಒಂದು ಅಕ್ಷರ ಹೊಸದಾಗಿ ಆಗಮಿಸಬಹುದು. ಒಂದು ಅಕ್ಷರ ಹೊಸದಾಗಿ ಆಗಮಿಸಬಹುದು. ಮೂರು, ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬರಬಹುದು. ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬರಬಹುದು. ಸಂಧಿ ಕಾರ್ಯ ಮಾಡುವಾಗ ಈ ಮೂರು ರೀತಿಯ ಒಂದು ಸಂಧಿ ಕಾರ್ಯ ನಡೆಯುತ್ತದೆ. ಇದನ್ನೇ ನಾವು ಸಂಧಿ ಕಾರ್ಯ ಎಂದು ಕರೆಯುತ್ತೇವೆ. ಸಂಧಿ ಎಂದರೆ ಎರಡು ಅಕ್ಷರಗಳು ಕಾಲವಿಳಂಬವಿಲ್ಲದಂತೆ ಬಂದು ಸೇರುವುದಕ್ಕೆ ಸಂಧಿ ಎಂದು ಕರೆಯುತ್ತೇವೆ. ಮೂರು ರೀತಿಯಲ್ಲಿ ಸಂಧಿ ಕಾರ್ಯ ನಡೆಯುತ್ತದೆ. ಹಾಗೆ ಸಂಧಿಯನ್ನು ಪದಮಧ್ಯ ಸಂಧಿ, ಪದ್ಯಾಂತ್ಯ ಸಂಧಿ ಎಂದು ವಿಭಾಗಿಸಲಾಗಿದೆ. ಪದ ಮಧ್ಯ ಸಂಧಿ ಮತ್ತು ಪದ್ಯಾಂತ್ಯ ಸಂಧಿ. ಪ್ರಕೃತಿಗೆ ಪ್ರತ್ಯಯ ಸೇರಿ ಸಂಧಿಯಾದರೆ ಅದು ಪದಮಧ್ಯ ಸಂಧಿ. ಪ್ರಕೃತಿಗೆ ಪ್ರತ್ಯಯ ಸೇರಿ ಸಂಧಿಯಾದರೆ ಅದು ಪದ ಮಧ್ಯ ಸಂಧಿ. ಉದಾಹರಣೆ, ಮಾತು ಅಧಿಕ್ ಅನ್ನು ಮಾತನ್ನು. ಮಾತು ಎಂಬುದು ಪ್ರಕೃತಿಯಾದರೆ ಅನ್ನು ಎಂಬುದು ವಿಭಕ್ತಿ ಪ್ರತ್ಯಯ. ಇದು ಎರಡೂ ಸೇರಿ ಮಾತನ್ನು ಎಂದು ಸಂಧಿಯಾಗಿದೆ. ಹಾಗೆ ಪದ್ಯಾಂತ್ಯ ಸಂಧಿ ಎಂದರೆ ಒಂದು ಪದಕ್ಕೆ ಬೇರೊಂದು ಪದ ಬಂದು ಸೇರಿದರೆ, ಒಂದು ಪದಕ್ಕೆ ಬೇರೊಂದು ಪದ ಬಂದು ಸೇರಿದರೆ ಅದು ಪದ್ಯಾಂತ್ಯ ಸಂಧಿ ಆಗುತ್ತದೆ. ಉದಾಹರಣೆ, ಮಳೆಯ ಅಧಿಕ್ ಹನಿ. ಮಳೆಯ ಅಧಿಕ್ ಹನಿ ಮಳೆ ಹನಿ. ಮಳೆಯ ಅನ್ನೋದು ಒಂದು ಪದ, ಹನಿ ಎಂಬುದು ಒಂದು ಪದ. ಇವೆರಡೂ ಪದಗಳು ಸೇರಿ ಮಳೆ ಹನಿ ಎಂದು ಸಂಧಿ ಕಾರ್ಯ ನಡೆದಿದೆ.
ಪ್ರಮುಖವಾಗಿ ಸಂಧಿಯಲ್ಲಿ ಎರಡು ವಿಧಗಳನ್ನು ನೋಡುತ್ತೇವೆ. ಸಂಧಿಯಲ್ಲಿ ಪ್ರಮುಖವಾಗಿ ಎರಡು ವಿಧ. ಒಂದು ಕನ್ನಡ ಸಂಧಿ, ಎರಡು ಸಂಸ್ಕೃತ ಸಂಧಿ. ಕನ್ನಡ ಸಂಧಿ, ಸಂಸ್ಕೃತ ಸಂಧಿ. ಮೊದಲಿಗೆ ಕನ್ನಡ ಸಂಧಿ ಎಂದರೇನು ನೋಡೋಣ. ಕನ್ನಡ ಸಂಧಿ ಎಂದರೆ ಕನ್ನಡ ಪದ ಮತ್ತು ಕನ್ನಡ ಪ್ರತ್ಯಯಗಳು ಅಥವಾ ಕನ್ನಡ ಪದಗಳು ಎರಡೂ ಪದಗಳು ಸೇರಿ ಆಗುವ ಸಂಧಿಗಳನ್ನು ಕನ್ನಡ ಸಂಧಿಗಳು ಎಂದು ಕರೆಯುತ್ತಾರೆ. ಕನ್ನಡ ಪದಗಳು ಸೇರಿ ಆಗುವ ಸಂಧಿಗಳಿಗೆ ಕನ್ನಡ ಸಂಧಿಗಳು ಎಂದು ಕರೆಯುತ್ತಾರೆ. ಕನ್ನಡ ಸಂಧಿಗಳಲ್ಲಿ ಮೂರು ವಿಧಗಳು. ಒಂದು ಲೋಪಸಂಧಿ, ಎರಡು ಆಗಮ ಸಂಧಿ, ಮೂರು ಆದೇಶ ಸಂಧಿ. ಸಂಸ್ಕೃತ ಸಂಧಿ. ಸಂಸ್ಕೃತ ಸಂಧಿ ಎಂದರೆ ಸಂಸ್ಕೃತ ಶಬ್ದಗಳು ಮತ್ತು ಪ್ರಕೃತಿ ಪ್ರತ್ಯಯಗಳು ಸೇರಿ ಸಂಧಿ ಆದರೆ ಅದನ್ನು ಸಂಸ್ಕೃತ ಸಂಧಿ ಎನ್ನುವರು. ಸಂಸ್ಕೃತ ಸಂಧಿ ಎಂದರೆ ಸಂಸ್ಕೃತ ಪದಗಳು ಅಥವಾ ಶಬ್ದಗಳು ಪ್ರಕೃತಿ ಪ್ರತ್ಯಯಗಳು ಸೇರಿ ಸಂಧಿಯಾದರೆ ಅದನ್ನು ಸಂಸ್ಕೃತ ಸಂಧಿ ಎನ್ನುವರು. ಸಂಸ್ಕೃತ ಸಂಧಿಗಳು ಯಾವುವು ನೋಡೋಣ. ಸವರ್ಣ ದೀರ್ಘ ಸಂಧಿ, ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ಎಣ್ ಸಂಧಿ, ವೃದ್ಧಿ ಸಂಧಿ, ಜಸ್ತ್ವ ಸಂಧಿ, ಚುತ್ವ ಸಂಧಿ, ಅನುನಾಸಿಕ ಸಂಧಿ. ಈ ದಿನ ನಾವು ಸಂಧಿಗಳು, ಸಂಧಿ ಎಂದರೇನು, ಸಂಧಿಗಳಲ್ಲಿ ಎಷ್ಟು ವಿಧಗಳು ಎಂದು ತಿಳಿದುಕೊಂಡಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಕನ್ನಡ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ಧನ್ಯವಾದಗಳು.